ಯಾಕೆ ಬಂದೆ ನನ್ನ ಬದುಕಿನಲ್ಲಿ? ಶಾಂತಿ ದೇವತೆ ರತನಶಾಲೆ ಅಂತ ನಮ್ಮ ಕುಟುಂಬದಲ್ಲಿ ಕ್ರಾಂತಿಯಾಗಿ ನೀನು ಬಿಂಬಿಸ್ತಾ ಇದ್ದೀಯ. ಎಷ್ಟೇ ಧೈರ್ಯವೇ! ನನ್ನ ಬದುಕಿಗೊಂದು ಉಸಿರು ಕೊಟ್ಟಂತ ನನ್ನ ದೇವರು ನನ್ನಪ್ಪ, ನನ್ನ ಬದುಕಿಗೊಂದು ಅರ್ಥ ಕೊಟ್ಟ ನನ್ನ ದೇವರು ನನ್ನಪ್ಪ. ಅಂತವರ ಮೇಲೆ ಕೈ ಮಾಡ್ತಾ ನಿನಗೆ ಏನು ಮಾಡಿದೆ? ನಿನ್ನನ್ನು ಪ್ರೀತಿಸ್ತೇನೆ ಎಂಬ ಒಂದೇ ಉದ್ದೇಶಕ್ಕೆ ನಿನ್ನ ಕುಲ ಗೋತ್ರ ಜಾತಿ ಹೆಸರನ್ನು ಕೇಳದೆ ನಿನಗಿಷ್ಟ ಇದ್ದರೆ ನನ್ನ ಮನೆಯ ಸೌಭಾಗ್ಯ ಲಕ್ಷ್ಮಿ ಮಗ ಅಂತ ಹೇಳ್ತಾರೆ. ಎಷ್ಟು ಜನಕ್ಕೆ ಸಿಗ್ತಾರೆ ಅಂತ ತಂದೆ ತಾಯಿಗಳು. ತಪ್ಪು ನಿನ್ನದಲ್ಲವೇ? ನೀನು ಬೆಳೆದ ಸಂಸ್ಕಾರ ಹಾಗೆ. ಯಾವತ್ತಾದ್ರೂ ಒಂದು ದಿವಸ ನಿನ್ನ ತಾಯಿಯ ತೊಡೆಯ ಮೇಲೆ ನಿದ್ರೆ ಮಾಡಿದ ನೆನಪು ಇರುತ್ತಾ ಇದ್ದರೆ ಇವತ್ತು ನನ್ನ ಅಪ್ಪನಿಗೆ ಹೊಡೆಯುತ್ತಾ ಇಲ್ಲವೇ? ನಿನ್ನ ಒಂದು ದಿವಸ ನಿದ್ದೆಗಾಗಿ ಅದು ಎಷ್ಟೋ ದಿನಗಳ ನಿದ್ದೆಯನ್ನು ಧಾರೆ ಎರೆದ ಆ ತಾಯಿಯ ಮಧುರವಾದ ಲಾಲಿ ಹಾಡು ನಿನ್ನ ಕಿವಿಗೆ ಬೀಳುತ್ತಾ ಇದ್ದರೆ ನನ್ನ ಅಪ್ಪನಿಗೆ ಇವತ್ತು ಹೊಡೆಯುತ್ತಾ ಇರಲಿಲ್ಲ ಮನಸ್ವಿ ನೀನು. ನಿನಗೊಂದು ತುತ್ತು ಅನ್ನ ತಿನ್ನಿಸುವುದಕ್ಕಾಗಿ ಅಂಗಳ ತುಂಬ ಓಡಾಡಿ ತನ್ನ ತಾನು ಪ್ರಯಾಸ ಪಟ್ಟು ನಿನಗೊಂದು ತುತ್ತು ಅನ್ನ ತಿನ್ನಿಸಿದ ಆ ಕೈ ತುತ್ತಿನ ಸವಿರುಚಿ ನೆನಪಿರುತ್ತಾ ಇದ್ದರೆ ಇವತ್ತು ನನ್ನ ಅಪ್ಪನ ಕೆನ್ನೆಗೆ ನೀನು ಹೊಡೆಯುತ್ತಾ ಇರಲಿಲ್ಲ ಮನಸ್ವಿ. ಯಾವತ್ತಾದ್ರೂ ತಂದೆಯ ಕಿರುಬೆರಳು ಹಿಡಿದು ನಡೆದ ಅನುಭವ ಉಂಟ? ಅದನ್ನು ಅನುಭವಿಸಬೇಕು ಅಂತಾದ್ರೆ ಯೋಗ ಬೇಕು. ಯಾವತ್ತಾದ್ರೂ ತಂದೆಯ ಹೆಗಲ ಮೇಲೆ ಕುಳ್ಳಿರಿಸಿ ಇಡೀ ಪ್ರಪಂಚ ಪರ್ಯಟನೆ ಮಾಡಿದ ಆ ಮಾಧುರ್ಯಯುತವಾದಂತಹ ಮನಸ್ಸು ಮೃದುವಾದ ನೆನಪು ಇರುತ್ತಾ ಇದ್ದರೆ ನನ್ನ ಅಪ್ಪನ ಮನಸ್ಸಿಗೆ ನೀನು ನೋವು ಮಾಡ್ತಾ ಇರಲಿಲ್ಲ. ವಿಷಾದ ಏನು ಗೊತ್ತಾ ಮನಸ್ವಿ? ಯಾವುದೋ ನಾಯಕ ಯಾವುದೋ ಆಟಗಾರನ ಹುಟ್ಟುಹಬ್ಬಕ್ಕೆ ಹಗಲು ರಾತ್ರಿ ನಿದ್ದೆ ಬಿಟ್ಟು ದೊಡ್ಡ ದೊಡ್ಡ ಭಾವಚಿತ್ರವಾಗಿ ಸಂಭ್ರಮ ಆಚರಿಸ್ತೇವೆ. ತುರ್ತಾಗಿ ಮಕ್ಕಳು ನಾವು. ನಮಗೆ ಜನ್ಮ ಕೊಟ್ಟಂತ ನಮ್ಮ ತಂದೆ ತಾಯಿಗಳ ಹುಟ್ಟುಹಬ್ಬವೇ ನಮಗೆ ನೆನಪಿರುವುದಿಲ್ಲ. ಅಂತಹ ಸಾಲಿಗೆ ಸೇರಿದವನು ನೀನು. ನನ್ನ ಮನೆಯ ಬೆಳಗುವುದಕ್ಕೆ ಬಂದ ನಂದಾದೀಪ ಅಂತ ನಾನು ಭಾವಿಸಿದೆ ಅಲ್ಲ, ನನ್ನ ಮನೆಯನ್ನು ಆರಿಸುವುದಕ್ಕೆ ಬಂದಂತ ಬಿರುಗಾಳಿ ನೀನು. ಗಂಡ ಹೆಂಡರ ಸಂಬಂಧ ಪವಿತ್ರವಾದದ್ದು ಎನ್ನುವುದಾಗಿ ಹೇಳಿದ್ರು. ಹೆಂಡತಿಯ ಮುಂದೆ ಕ್ಷಣ ಕ್ಷಣಕ್ಕೂ ನೀನು ಸೋಲು ಅಲ್ಲ, ಗಂಡನ ಮುಂದೆ ಕ್ಷಣ ಕ್ಷಣಕ್ಕೂ ನೀನು ಸೋಲು. ಯಾಕೆ ಗೊತ್ತಾ? ಪವಿತ್ರವಾದಂತ ಸಂಬಂಧ ಬಾಳ ರಥದ ನೊಗಕ್ಕೆ ಇಬ್ಬರು ಹೆಗಲು ಕೊಟ್ಟಾಗ ತುಲನೆಯ ಕಾಲದಲ್ಲಿ ಹೋಗಬೇಕಾಗ್ತದೆ. ಒಂದು ಆ ಕಡೆ ಒಂದು ಈ ಕಡೆ ಆದ್ರೆ ಬದುಕು ಹಾಳಾಗ್ತದೆ. ಅದನ್ನು ಇವತ್ತು ನಿನ್ನಿಂದ ನೋಡಿ ಕಲಿತೆ. ನನ್ನ ಅಕ್ಕಳಿಗೆ ಗದರಿಸ್ತೀಯ, ನನ್ನ ಅಪ್ಪನಿಗೆ ಹೊಡೆಸ್ತೀಯ ಅಂತ ಆದ್ರೆ ನನ್ನ ಮನೆಯಲ್ಲೂ ಜಾಗ ಇಲ್ಲ, ಮನಸ್ಸಿನಲ್ಲೂ ಜಾಗ ಇಲ್ಲ. ಹಾಗಂತ ನಾನು ಯಾವ ಲೆಕ್ಕಾಚಾರ ಇಟ್ಟುಕೊಳ್ಳುವುದಲ್ವೇ ಅಲ್ಲ. ನನ್ನ ಬದುಕಿನ ಬದುಕಿಗೆ ಉಸಿರಾದ ನನ್ನ ಅಪ್ಪನ ಕೆನ್ನೆಗೆ ಹೊಡಿತೀಯ ಅಂತ ಆದ್ರೆ ನೀನು.